ನಮಸ್ಕಾರ ನಮ್ಮ ಕರುನಾಡು ರೈತ ಮಿತ್ರರಿಗೆ. ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಳೋಕೆ ಎಂದೇ ನಾಟಿ ಬೀಜಗಳನ್ನು ನಾವು ಅರೇಂಜ್ ಮಾಡ್ಕೊಂಡಿದ್ದೀವಿ. ಸೊ ಕೆಲವು ಪಪಾಯಿ ನಾಟಿ, ನಿಂಬೆ ನಾಟಿ, ಸೀಬೆ ನಾಟಿ, ಗ್ಲಿಸಿಡಿಯ ಮರಗಳು ನೈಟ್ರೋಜನ್ಗೆ, ಮತ್ತು ಇಲ್ಲಿ ನಾವು ಅಗಸೆ ಮತ್ತು ತೊಗರಿ ಮತ್ತು ನುಗ್ಗೆ ಇದನ್ನು ಪ್ಯಾಕೆಟ್ ಮಾಡಿ ಈಗ ಮಳೆಗಾಲ ಆಗಿರೋದ್ರಿಂದ ಇದಿಷ್ಟು ಪ್ಯಾಕೆಟ್ ಮಾಡಿ ಮಾಡ್ತಾ ಇದ್ದೀವಿ. ಇದು ಜಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ದಿನದೊಳಗಡೆ ನಮಗೆ ಬರುತ್ತೆ. ಇದು ಈ ಲೆವೆಲ್ ಬರುತ್ತೆ. ಹದಿನೈ ಒಂದು ಇಪ್ಪತ್ತೈದು ದಿನ ಮೂವತ್ತು ದಿನಕ್ಕೆ ಇಷ್ಟು ಬರುತ್ತೆ ನೋಡಿ. ಇದು ಇನ್ನೊಂದು ಸ್ವಲ್ಪ ದೊಡ್ಡದಾದ ತಕ್ಷಣ ನಾವು ಈ ಅಡಿಕೆ ತೋಟದೊಳಗೆ ಬಿಸಿಲು ಆಧಾರಿತವಾಗಿ ಯಾವ್ದು ಬರುತ್ತೆ, ನೆರಳಿನ ಆಧಾರಿತವಾಗಿ ಯಾವ್ದು ಬರುತ್ತೆ ಅನ್ನೋದನ್ನ ನೋಡಿ ನಾವು ಅಪ್ಲೈ ಮಾಡ್ತೀವಿ. ಇದಕ್ಕೆ ಬೇರೆ ಯಾವುದೇ ರಾಸಾಯನಿಕಗಳನ್ನ ಬಳಸಬಾರ್ದು, ಮತ್ತು ಯಾವುದೇ ಹೊರಗಡೆಯಿಂದ ಗೊಬ್ಬರಗಳು ತಂದು ಹಾಕ್ಬಾರ್ದು. ಕೋಕೋ ಫಿಟ್ ಮಾತ್ರ ಒಂದು ತಗೊಂಡಿದ್ದೀವಿ ಅಷ್ಟೇ. ಮಣ್ಣಿನ ಹಾಕೋ ಬದಲು ಕೋಕೋ ಫಿಟ್ ನಮಗೆ ಈಜಿ ಅನ್ನೋಕ್ಕೋಸ್ಕರ ಇದೊಂದು ಹೊರಗಡೆಯಿಂದ ನಾವು ಎತ್ಕೊಬಂದಿದ್ದೀವಿ ಅಷ್ಟೇ ಬಿಟ್ಟು ಹೊರತುಪಡಿಸಿ ಇನ್ನು ಯಾವುದೂ ಕೂಡ ನಾವು ಹೊರಗಡೆಯಿಂದ ತಂದಿಲ್ಲ. ಎಲ್ಲ ನಾವು ಇಲ್ಲೇ ಬೀಜಗಳನ್ನ ಹುಟ್ಟಾಕೊಂಡು ನಾವು ಈ ಬೀಜ ಎಲ್ಲಿ ಸಿಗುತ್ತೆ ಅಲ್ಲಿ ನಾವು ನಾಟಿ ಬೀಜಗಳನ್ನ ಹುಡುಕಿ ಹಣ್ಣುಗಳನ್ನ ಬಿದ್ದಂಥ ಹಣ್ಣುಗಳಲ್ಲೇ ಬೀಜಗಳನ್ನ ಮಾಡಿಕೊಂಡು ಅವನ್ನ ಮೊಳಕೆ ಬರ್ಸಿದ್ದೀವಿ. ಇದು ನಮ್ಮ ತೋಟಕ್ಕೆ ಒಂದು ಎಕರೆ ತೋಟಕ್ಕೆ ಎಲ್ಲೆಲ್ಲಿ ಅಳವಡಿಸ್ಬೇಕು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ತೋ ಅದನ್ನು ವೀಡಿಯೋ ಮಾಡೋ ಹಾಕ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಇದನ್ನು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಮಾಹಿತಿ ನಾನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಜೈ ಸುಭಾಷ್ ಪಾಳೇಕರ್, ಜೈ ನಿರ್ಮಲಾ ಭೂಮಾತ.